ನಮಸ್ಕಾರ, Amogh's Kitchenಗೆ ಸ್ವಾಗತ. ಇವತ್ತು ಬೆಲ್ಲದ ಕೊಬ್ಬರಿ ಮಿಠಾಯಿ ಅಥವಾ ಕೊಬ್ಬರಿ ಬರ್ಫಿ ಮಾಡಕತ್ತೀನಿ. ಬೆಲ್ಲದ್ದಲ್ಲ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ತೇನೆ ಇದನ್ನ. ಅದಕ್ಕೆ ಬೇಕಾಗಿರೋಂಥ ಐಟಮ್ಸ್ ಅಂದ್ರೆ ಕಾಯಿ ತುರಿ, ಬೆಲ್ಲ ಮತ್ತು ಬಿಳಿ ಎಳ್ಳು ತೊಗೊಂಡೇನಿ. ನೀವು ಬೇಕಾದ್ರೆ ಗಸಗಸೆನೂ ಹಾಕ್ಕೋಬೋದು. ಈಗ ಅದನ್ನು ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಫಸ್ಟಿಗೆ ನಾವಿಲ್ಲೇ ಬೆಲ್ಲನ ಕರಗಿಸಿ ಇಟ್ಕೊಳ್ಳೋಣ. ಒಂದು ಕಪ್ ಕೊಬ್ಬರಿ ತುರಿಗೆ ಅರ್ಧ ಬಟ್ಲ ಬೆಲ್ಲ ತೊಗೋಬೇಕಾಗ್ತೈತಿ. ಈಗ ಇಲ್ಲಿ ಒಂದು ಲೋಟ ಅಷ್ಟು ನೀರು ಹಾಕ್ಕೊಂಡು ಬೆಲ್ಲನ ನಾನು ಕರಗಿಸ್ಕೊಂಡೇನಿ. ಈಗ ನೆಕ್ಸ್ಟ್ ಅಂದ್ರೆ ಬಿಳಿ ಎಳ್ಳನ್ನು ಒಂಚೂರು ಹುರ್ಕೊಂಬಿಡೋಣ. ನೀವು ಬೇಕಾದ್ರೆ ಗಸಗಸೆನೂ ಹುರ್ಕೊಬೋದು. ಬಿಳಿ ಎಳ್ಳು ಒಂಚೂರು ಚಟ್ಪಟ ಅನ್ನಕತ್ತಂದ್ರೆ ತಕ್ಕೊಂಬಿಡ್ರಿ, ಗ್ಯಾಸ್ ಆಫ್ ಮಾಡ್ಕೊಂಡು ತಕ್ಕೋರಿ, ಇಲ್ಲ ಹೊತ್ತೈತಿ. ಸೊ ಈಗ ಅದ ಬಾಳಿಗೆ ನಾನೀಗ ತೆಂಗಿನ ತುರಿನ ತುರ್ಕೊಂಡೇನಲ್ಲ, ಅದನ್ನು ಒಂದು ಮೂರು ನಿಮಿಷ ತುಪ್ಪ ಹಾಕ್ಲಾರ್ದಂಗೆ ನೀರಿನ ಅಂಶ ಹೋಗೋ ಮಟ್ಟ ಹುರ್ಕೊಂಡೇನಿ. ಈಗ ಒಂದೂವರೆ ಚಮಚ ಆಗಷ್ಟು ತುಪ್ಪ ಹಾಕ್ಕೊಂಡಿದ್ದನ್ನ ಚೆನ್ನಾಗಿ ಹುರ್ಕೊತೀನಿ. ಅಂದ್ರೆ ಒಂಚೂರು ನೀರಿನ ಅಂಶ ಕಮ್ಮಿಯಾಗಿ ಅದ್ರ ಕ್ವಾಂಟಿಟಿ ಕಮ್ಮಿಯಾಗಿ ಒಂಚೂರು ಕೆಂಪು ಬಣ್ಣಕ್ಕೆ ಬಂತಂದ್ರೆ ಸೊ ಈಗ ನಾವು ಇದಕ್ಕೆ ಬೆಲ್ಲದ ನೀರು ಹಾಕ್ಕೋಬೇಕಾಗ್ತದೆ. ನೋಡಿದ್ರೆ ಚೂರು ಚೂರು ಎಲ್ಲ ಕಡೆ ಕೆಂಪು ಕೆಂಪು ಕಾಣಿಸ್ತೈತೆ ಲೈಟಾಗಿ. ಸೊ ಎಲ್ಲ ಬೆಲ್ಲದ ನೀರು ಹಾಕ್ಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕೊಬ್ಬರಿ ತುರಿ ಚೆಂದಾಗಿ ಹುರ್ಕೊಳೋದಂದ್ರೆ ಕೆಡಂಗಿಲ್ಲ ಜಲ್ದಿ ಮಿಠಾಯಿ ಅಂತ ಅರ್ಥಕ್ಕೆ. ಈಗ ಇದನ್ನು ಲೋ ಫ್ಲೇಮ್ನಾಗ ಗ್ಯಾಸ್ ಇಟ್ಕೊಂಡು ಚೆನ್ನಾಗಿ ಗಟ್ಟಿಯಾಗ ಮಟನ ಬಿಡಲಾರ್ದಂಗೆ ಕೈ ಆಡಿಸ್ಕೊಂತಲೇ ಇರಬೇಕು. ಎಲ್ಲ ನೀರಿನ ಅಂಶ ಹೋಗಬೇಕು. ಸೊ ನೋಡಿದ್ರಲ್ಲ, ಕಮ್ಮಿ ಆಕ್ಕೋಂತ ಬರ್ತೈತಿ ನೀರಿನ ಅಂಶ. ಹಂಗೆ ನಮ್ಮದು ಕೊಬ್ಬರಿ ಬೆಲ್ಲ ಗಟ್ಟಿ ಆಕ್ಕೋಂತ ಬರ್ತೈತಿ. ಸೊ ಕೈ ಆಡಿಸ್ಕೊತನೇ ಇರಬೇಕು. ಸೊ ಈಗ ಇದಕ್ಕೆ ನಾವು ಒಂದು ಚಮಚ ಆಗಷ್ಟು ತುಪ್ಪ ಹಾಕ್ಕೊತೀನಿ. ತುಪ್ಪ ಈಗ ಇಲ್ಲಿ ಹಾಕ್ಕೊಳೋದು ಆಪ್ಷನಲ್, ಬೇಕಾದ್ರೆ ಹಾಕೋರಿ, ಇಲ್ಲಾಂದ್ರೆ ಬಿಡ್ರಿ. ಸೊ ನೋಡಿದ್ರಲ್ಲ, ನಮ್ಮದು ಕೊಬ್ಬರಿ ಮಿಠಾಯಿ ರೆಡಿ ಆಗಕ್ಕೆ ಬಂತು. ಅಂದ್ರೆ ಗಟ್ಟಿ ಆಗೈತೆ ಆಲ್ಮೋಸ್ಟ್. ಈಗ ಇದಕ್ಕೆ ನಾವು ಒಂದೆರಡು ಚಮಚ ಆಗಷ್ಟು ಬಿಳಿ ಎಳ್ಳು ಹಾಕ್ಕೊಂಡು ಒಂದು ಚಮಚ ಮೇಲ್ಗಡೆ ಗಾರ್ನಿಷಿಂಗ್ಗೆ ಎತ್ತಿಟ್ಕೊತೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಕೈ ಆಡಿಸ್ಕೊತ ಬರ್ತೇನೆ. ನೋಡಿದ್ರಲ್ಲ, ಪಾಕ ಆಲ್ಮೋಸ್ಟ್ ಇಲ್ಲಿ ಕೊಬ್ಬರಿ ಎಲ್ಲ ಗಟ್ಟಿ ಆಗೈತಿ. ಇನ್ನೊಂದು ಮೂರಿಂದ ನಾಲ್ಕು ನಿಮಿಷ ಹುರ್ಕೊಂಡೇನಿ. ನೋಡಿದ್ರೆ ನಮ್ಮದು ಇಲ್ಲಿ ಕೊಬ್ಬರಿ ಮಿಠಾಯಿ ರೆಡಿ ಆಯ್ತು. ಈಗ ಇದನ್ನು ತುಪ್ಪ ಸೋರಿದ ಪ್ಲೇಟಿಗೆ ಹಾಕಿ ಒಂಚೂರು ಆರಾಕ್ಬಿಟ್ರೆ ನಮ್ಮದು ಸೂಪರ್ ಟೇಸ್ಟಿ ಕೊಬ್ಬರಿ ಮಿಠಾಯಿ ರೆಡಿ. ಸೊ ಇದನ್ನ ಚಮಚಲಿ ಇದನ್ನ ಕರೆಕ್ಟಾಗಿ ಒಂದೇ ಲೆವೆಲ್ಗೆ ಮಾಡ್ಕೊತೀನಿ. ನೀವು ಬೇಕಾದ್ರೆ ಟಿನ್ ಅಂತ ಸಿಗ್ತಿರ್ತೈತಲ್ಲ, ಅದ್ರಾಗ ಹಾಕ್ಕೊಂಡು ಮಾಡ್ಕೋಬೋದು. ಸೊ ಇದು ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳಂಗೆ ಕಮೆಂಟ್ ಮಾಡಿರಿ. ಈಗ ಬಿಳಿ ಎಳ್ಳು ಮ್ಯಾಲ್ಗಡೆ ಹಾಕ್ಕೊಂಡು ಇದನ್ನು ಗಾರ್ನಿಷಿಂಗ್ ಮಾಡ್ತೀನಿ. ಈಗ ಇದನ್ನು ಮೂರಿಂದ ನಾಲ್ಕು ತಾಸು ಆರಕ್ಕೆ ಇಟ್ಬಿಡೋಣ. ಹೊರಗಡೆನೇ ಇಡ್ರಿ, ಫ್ರಿಜ್ನಾಗ ಇಟ್ಟರೆ ಒಂದೆರಡು ತಾಸು ಇಟ್ಕೊಂಬಿಡ್ರಿ. ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಆಗೈತಿ. ಈಗ ಇದನ್ನ ಕಟ್ ಮಾಡ್ಕೊಳೋಣ. ಯಾವ ಶೇಪಿಗೆ ಆ ಶೇಪಿಗೆ ಚೌಕರ ಮಾಡ್ಕೋಬೋದು, ಇಲ್ಲಾಂದ್ರೆ ಡೈಮಂಡ್ ಶೇಪಿಗೆ ಮಾಡ್ಕೋಬೋದು. ಚೌಕನ ಮಾಡಿರಿ, ಯಾಕಂದ್ರೆ ದಪ್ಪ ಐತಲ್ಲ.
ಡೈಮಂಡ್ ಶೇಪಿಗೆ ಸರಿ ಕಾಣಿಸಂಗಿಲ್ಲ ಅದಕ್ಕೆ. ಸೊ ನೀವು ಒಮ್ಮೆ ಬೆಲ್ಲದ ಕೊಬ್ಬರಿ ಮಿಠಾಯಿ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಭಾಳ ಟೇಸ್ಟ್ ಆಗ್ತೈತಿ. ಸಕ್ಕರೆಗಿಂತ ಬೆಲ್ಲದ ಟೇಸ್ಟ್ ಆಗ್ತೈತಿ. ನೋಡೋಕೆ ಎಷ್ಟು ಚೆಂದಾಗೈತಿ, ಆಮೇಲೆ ಸಾಫ್ಟಾಗಿ ಆಗೈತಿ ನೋಡಿದ್ರಲ್ಲ. ಕಟ್ ಮಾಡಿದ್ರೆ ಏನು ತುಂಬ ಗಟ್ಟಿ ಆಗೈತಿ, ಬೆಲ್ಲ ಹಾಕೈತಿ ಏರ್ಗದೈತೆ ಅನ್ನೋಂಗಿಲ್ಲ, ಸಾಫ್ಟಾಗಿ ಬಂದೈತಿ. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಮನ್ಯಾಗ ತೆಂಗಿನಕಾಯಿ ಉಳಿತಂದ್ರೆ ಈ ಟೈಪ್ ಕೊಬ್ಬರಿ ಮಿಠಾಯಿ ಮಾಡಿ ಯೂಸ್ ಮಾಡ್ಕೋಬೋದು. ಎಲ್ಲರಿಗೂ ಧನ್ಯವಾದಗಳು.